ಇಂದಿನ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಈ ಒಂದು ಧ್ವಜಾರೋಹಣ ನೆರವೇರಿಸುವಂತಹ ಜಾಮಿಯಾ ಮಸ್ಜಿದ್ ಕಮಿಟಿಯ ಅಧ್ಯಕ್ಷರಾದ ಇಬ್ರಾಹಿಂ ಸಾಬ್ ಉಸ್ತಾದ್ ಮಾಮಾಜಿ ಅವರೇ ಮತ್ತು ಜಾಮಿಯಾ ಮಸ್ಜಿದ್ ಕಮಿಟಿಯ ಸದಸ್ಯರಾದ ಸುಲೇಮಾನ್ ಹೊಸಮನಿ ಅವರೇ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಹಯ್ಯಾಳಪ್ಪ ಗಂಗಾಕರ್ ಅವರೇ ಮತ್ತು ರಜಾಕ್ ಸಾಬ್ ಮನಿಯಾರ್ ಅವರೇ ಮತ್ತು ಬಸವರಾಜ್ ಹುಗಾರ್ ಅವರೇ ಮತ್ತು ನಮ್ಮ ಅಣ್ಣನವರಾದ ಅಮೀನ್ ಪಟೇಲ್ ಚಿಂಚೋಳಿ ಅವರೇ ಮತ್ತು ಈ ಸಂಘದ ಈ ಒಂದು ಧ್ವಜಾರೋಹಣ ಆಯೋಜನೆ ಮಾಡಿರುವಂತಹ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರಾದ ರಹೀಂ ಹೊಸಮನಿ ಅವರೇ ಮತ್ತು ಈ ಒಂದು ಅವರನ್ನು ಸಹಕಾರ ನೀಡಿರುವಂತಹ ಎಸ್ ಡಿ ಪಿ ಎಲ್ಲ ಸದಸ್ಯರೇ ಮತ್ತು ಈ ಒಂದು ಧ್ವಜಾರೋಹಣಕ್ಕೆ ಆಗಮಿಸಿರುವ ನಮ್ಮ ಊರಿನ ಎಲ್ಲ ಗಣ್ಯಾತಿ ಗಣ್ಯರೇ, ಇಂದು ತಮಗೆಲ್ಲರೂ ಗೊತ್ತಿರುವ ಹಾಗೆ ನಮಗೆಲ್ಲರೂ ಕೂಡ ಇವತ್ತ ಸಂತಸ ತಂದ ಒಂದು ದಿನ. ಈ ಒಂದು ದಿನದಂದು ದೊಡ್ಡ ಹಬ್ಬವನ್ನಾಗಿ ನಮ್ಮ ಇಡೀ ಭಾರತ ದೇಶದಲ್ಲಿ ನಾವೆಲ್ಲರೂ ಕೂಡ ಆಚರಿಸುತ್ತೇವೆ. ಏಕೆಂದರೆ ಹಬ್ಬಗಳನ್ನು ಬರ್ತವೆ, ಆದರೆ ಅವರವರಿಗೆ ಜಾತಿಗೆ ಅವರವರ ಧರ್ಮಕ್ಕೆ ಸೀಮಿತವಾಗಿ ಹಬ್ಬಗಳನ್ನು ಆಚರಿಸುತ್ತಾರೆ. ಆದರೆ ಇವತ್ತು ಒಂದು ವಿಶೇಷತೆ ಏನಂದ್ರೆ, ಇಡೀ ನಮ್ಮ ಭಾರತದ ಭವ್ಯ ಭಾರತದಲ್ಲಿ ಎಲ್ಲರೂ ಆಚರಿಸುವಂತಹ ವಿಶೇಷ ಹಬ್ಬ ಅಂದ್ರೆ ಇವತ್ತು ನಮ್ಮ ಆಗಸ್ಟ್ ಹದಿನೈದನೆಯ ಸ್ವತಂತ್ರ ದಿನಾಚರಣೆ ಅಂತ ನಾ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಮಧ್ಯರಾತ್ರಿಯಲ್ಲಿ ನಮಗೆ ಸ್ವತಂತ್ರ ದೊರಕಿತು, ತಮಗೆಲ್ಲರಿಗೂ ಗೊತ್ತಿದೆ. ಆದರೂ ಕೂಡ ಈ ಸ್ವತಂತ್ರ ದೊರಕಬೇಕಾದ್ರೆ ಹತ್ತು ಹಲವಾರು ನಾಯಕರನ್ನ ಬಲಿದಾನ ತೆಗೆದುಕೊಂಡು ನಮಗೆ ಏನದ ಸ್ವಾತಂತ್ರ್ಯವನ್ನು ದೊರಕಿದೆ. ಆ ನಾಯಕರಲ್ಲಿ ಎಲ್ಲಾ ಧರ್ಮ ಧರ್ಮದ ನಾಯಕರು ಕೂಡ ತ್ಯಾಗ ಬಲಿದಾನವನ್ನು ಆಗಿದ್ದಾರೆ. ವಿಶೇಷವಾಗಿ ಮಹಾತ್ಮ ಗಾಂಧೀಜಿ ಆಗಿರಬಹುದು, ಸುಭಾಷ್ ಚಂದ್ರ ಬೋಸ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಮತ್ತು ಲಾಲಾ ಲಜಪತ್ ರಾಯ್, ಜವಾಹರ್ಲಾಲ್ ನೆಹರು ಮತ್ತು ಅಬ್ದುಲ್ ಕಲಾಂ ಆಜಾದ್ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಮತ್ತು ಈ ಒಂದು ಮೈಸೂರು ಹುಲಿ ಎಂದೇ ಖ್ಯಾತಿ ಪಡೆದಿರುವ ಟಿಪ್ಪು ಸುಲ್ತಾನರು ಕೂಡ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಯುದ್ಧ ಹಮ್ಮಿಕೊಂಡಿದ್ರು. ಒಬ್ಬ ವಿದೇಶದ ಒಬ್ಬ ಸಾಹಿತಿ ಹೇಳ್ತಾನೆ, ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಒಬ್ಬ ಪ್ರಾಂತದ ರಾಜ ಆದ್ರೂ ಕೂಡ ಟಿಪ್ಪು ಸುಲ್ತಾನ್ಗೆ ಸಹಕಾರ ಮಾಡಿದರೆ ಆವಾಗೇ ನಮ್ಮ ಭಾರತದ ಸ್ವಾತಂತ್ರ್ಯವನ್ನು ದೊರಕ್ತಿತ್ತು ಎಂದು ಹೇಳ್ತಾನೆ. ಅದಕ್ಕಾಗಿ ಹದಿನೆಂಟುನೂರ ಐವತ್ತೇಳರಲ್ಲಿ ನಮ್ಮದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಆರಂಭವಾಯಿತು. ಆ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಚಳವಳಿಯನ್ನು ಹಮ್ಮಿಕೊಳ್ತಾರೆ. ಆ ಚಳವಳಿ ಹಮ್ಮಿಕೊಂಡ ಸಂದರ್ಭದಲ್ಲಿ ಗಾಂಧೀಜಿಯವರಿಗೆ ಎರಡು ಹೊತ್ತಿನ ಊಟವನ್ನು ನೀಡುವ ಕೆಲಸ ಭಟ್ಕಾಳ್ ಭಟ್ಕಾಳ್ ಬಟಕ್ ಮಿಯಾ ಅನ್ಸಾರಿ ಎಂಬ ಒಬ್ಬ ನಾಯಕನನ್ನು ಊಟಕ್ಕೆ ಕೊಡೋದಕ್ಕೆ ನೇಮಿಸಿರ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ ಆ ಭಟ್ಕಳ್ ಮಿಯಾ ಅನ್ಸಾರಿ ಅವರ ಕುಟುಂಬವನ್ನು ತೆಗೆದುಕೊಂಡು ಹೋಗ್ತಾರೆ. ಯಾಕಂದ್ರೆ ಅವರು ಊಟದಲ್ಲಿ ವಿಷ ಬೆರೆಸು ಅವರನ್ನು ಹತ್ಯೆ ಮಾಡು ಅಂತೇಳಿ ಸಂಚು ರೂಪಿಸ್ತಾರೆ. ಆ ಸಂದರ್ಭದಲ್ಲಿ ಕುಟುಂಬದ ಒಂದು ಭಯದಗೋಸ್ಕರ ಅವರು ಬಂದು ಟಿಫಿನ್ನಲ್ಲಿ ಕೊಟ್ಟಿರ್ತಕ್ಕಂಥ ವಿಷದ ಊಟವನ್ನು ಮಹಾತ್ಮ ಗಾಂಧೀಜಿಯವರಿಗೆ ತಂದು ಕೊಡ್ತಿರ್ತಾರೆ. ಅವರು ತುತ್ತನ್ನು ತೆಗೆದುಕೊಳ್ಳುವಾಗ ಭಟ್ಕ ಬಟಕ್ ಮಿಯಾ ಅನ್ಸಾರಿ ಅವರು ಕೈಯನ್ನು ಒಂದು ತುತ್ತನ್ನು ಎಸೆದು ಅಳುತ್ತಾ ಹೇಳ್ತಾರೆ, ಬ್ರಿಟಿಷರು ನಿಮ್ಮನ್ನು ಹತ್ಯೆ ಮಾಡೋಗೋಸ್ಕರ ನನ್ನ ಕುಟುಂಬದ ಎಲ್ಲ ಸದಸ್ಯರನ್ನು ಕೂಡ ಅವರು ತೆಗೆದುಕೊಂಡು ಹೋಗಿದ್ದಾರೆ. ನನಗೆ ಕುಟುಂಬದ ಕುಟುಂಬದ ಸದಸ್ಯರು ಮುಖ್ಯ ಅಲ್ಲ, ನನ್ನ ಭಾರತದ ಸ್ವತಂತ್ರ ಮುಖ್ಯ ಅಂತ ಹೇಳಿ ಅವ್ರೇನಪ್ಪ ಅಂದ್ರೆ ವಿಷದ ಊಟ ಉಣಿಸೋದಕ್ಕೆ ಅವಕಾಶ ಕೊಡೋದಿಲ್ಲ. ಅದೇ ರೀತಿ ತಮಗೆಲ್ಲರಿಗೂ ಗೊತ್ತಿದೆ, ಮುಸ್ಲಿಂ ಸಮಾಜದ ಹಲವಾರು ನಾಯಕರು ಕೂಡ ಈ ಒಂದು ಸ್ವತಂತ್ರ ಹೋರಾಟದಲ್ಲಿ ತ್ಯಾಗವನ್ನು, ಹತ್ಯೆಯನ್ನು ಬಲಿದಾನ ಆಗಿದ್ದಾರೆ. ಮತ್ತು ತಾವೆಲ್ಲರೂ ಈ ಸ್ವತಂತ್ರವನ್ನು ದೊರಕಬೇಕಾದ್ರೆ ನಮಗೆ ಹಲವಾರು ಒಂದು ತೊಂದರೆ ಮತ್ತು ಚಳವಳಿಯಿಂದ ದೊರಕಿದೆ. ಈಗಲೂ ಕೂಡ ನಾವು ಇವತ್ತು ಸ್ವತಂತ್ರವಾಗಿ ರಾಜಾರೋಷವಾಗಿ ಇವತ್ತು ಇಲ್ಲಿ ನಾವು ಇದೀವಪ್ಪ ಅಂದ್ರೆ ನಮ್ಮ ಗಡಿಯಲ್ಲಿರ್ತಕ್ಕಂಥ ಸ್ವತಂತ್ರ ನಮ್ಮ ಯೋಧರು ಕೂಡ ಇವತ್ತು ನಾವು ನೆನೆಸ್ಬೇಕಾಗುತ್ತೆ. ಅದಕ್ಕಲ್ಲೇ ನನಗೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರುವ ತಮಗೆಲ್ಲರನ್ನ ವಂದಿಸುತ್ತಾ ನನಗೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.